ನಮಸ್ಕಾರ ನನ್ನ ಎಲ್ಲ ಸ್ನೇಹಿತರಿಗೂ. ಈ ದಿನ ಬಿಸಿಲಿಗೆ ತಂಪು ತಂಪಾಗಿ ಮನಸ್ಸಿಗೆ ಹಿತ ಎನಿಸುವ, ದೇಹಕ್ಕೆ ಒಂದು ಒಳ್ಳೆ ಆರೋಗ್ಯ ಕೊಡುವಂತಹ ಲಸ್ಸಿ ಮಾಡ್ತಾ ಇದ್ದೀನಿ. ಮನೆಯಲ್ಲೇ ಲಸ್ಸಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತಾ ಮಾಡ್ತಾ ಲೈಕ್ ಮಾಡಿ ಅಂತ ತಿಳಿಸುತ್ತಾ ನೋಡಿ, ಮೊದಲಿಗೆ ನಾನು ಈ ಒಂದು ಬೌಲಲ್ಲಿ ಮೊಸರು ತೊಗೊಂಡಿದ್ದೀನಿ. ಒಂದು ಕಾಲು ಭಾಗದಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಪೂರ್ತಿ ಹಾಕಲ್ಲ ನಾನು, ಇನ್ನೂ ಸ್ವಲ್ಪ ಬಿಡ್ತೀನಿ. ಹಾಗೆ ಅದೇ ಬೌಲ್ನಲ್ಲಿ ಒಂದು ಬೌಲು ನೀರು ತೊಗೊಂಡಿದ್ದೀನಿ. ಒಂದು ಬೌಲ್ ಮೊಸರು, ಒಂದು ಬೌಲು ನೀರು, ಕಾಲು ಭಾಗದಷ್ಟು ಸಕ್ಕರೆ. ಈಗ ಇದನ್ನು ಚೆನ್ನಾಗಿ ಮಜ್ಜಿಗೆ ಮಾಡಿಬಿಡೋಣ. ತೀರ ನೀರು ಹಾಕಬೇಡಿ, ಸ್ವಲ್ಪ ಗಟ್ಟಿಯಾಗೇ ಇರಬೇಕಿದು. ಈ ಥರ ಮಡಿಕೆ ಒಳಗೆ ಮಾಡೋದ್ರಿಂದ ತಂಪಾಗಿರುತ್ತಲ್ವ, ಅದ್ರ ಮೇಲೆ ಬಟ್ಟೆ ಒಂದು ಸ್ವಲ್ಪ ನೆನೆಸಿ ಈ ಮಡಿಕೆಗೆ ಸುತ್ತಬಿಟ್ಟೆ ಅಂದರೆ ಇನ್ನೂ ತಂಪು ತಂಪಾಗಿರುತ್ತೆ ನೋಡಿ. ನಾವು ಈ ಬೇಸಿಗೆ ಕಾಲ ಬಂತು ಅಂದರೆ ಮಡಿಕೆ ಒಳಗೆ ನೀರು ಹಾಕಿ ಇಟ್ಬಿಡ್ತೀವಿ ನೋಡಿ. ಈ ರೀತಿ ಚೆನ್ನಾಗಿ ನೊರೆ ಬರೋ ತನಕ ಕಡಿಬೇಕಾಗುತ್ತೆ ನೀವು. ಮೊಸರದು ಅದೇನಿರುತ್ತಲ್ಲ ನೀಟಾಗಿ ಮ್ಯಾಶ್ ಆದಂಗೆ ಆಗ್ಬಿಡುತ್ತೆ ಅದು. ನೊರೆ ಬರ್ತಾ ಇದೆ ಈಗ, ಸಕ್ಕರೆನೂ ಕರಗ್ತಾ ಇದೆ. ಹಾಗೆ ಇದಕ್ಕೆ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ. ಒಂದು ಚಿಟಿಕೆ, ಅದಕ್ಕೆ ಬೇಕಾಗೋ ಈ ಪದಾರ್ಥಕ್ಕೆ ಸ್ವಲ್ಪ ಹುಳಿ ಇರುತ್ತಲ್ಲ ನೋಡಿ, ಒಂದೇ ಒಂದು ಚಿಟಿಕೆ, ಒಂದೇ ಒಂದು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಮತ್ತೊಮ್ಮೆ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಓಕೆ, ಈಗ ಎಲ್ಲ ರೆಡಿ ಆಯಿತು. ಈಗ ನೋಡಿ, ಫ್ಲೇವರ್ಗೆ ನಾನು ಏಲಕ್ಕಿ ಕುಟ್ಕೊಂಡಿದ್ದೆ, ಒಂದು ಮೂರು ಏಲಕ್ಕಿ ಪುಡಿ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಕಾಣಿಸ್ತಿರ್ಬೋದು ನಿಮಗೆ ಏಲಕ್ಕಿ ಪೌಡ್ರು. ಈಗ ಮತ್ತೊಮ್ಮೆ ನಾನು ಮಿಕ್ಸ್ ಮಾಡ್ತೀನಿ. ಈಗ ನೋಡಿ, ಲಸ್ಸಿಗೆ ಏನೇನು ಹಾಕಬೇಕೋ ಎಲ್ಲದನ್ನ ಹಾಕಿದ್ದೀವಿ. ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂದರೆ ಸರ್ವ್ ಮಾಡೋದು. ಸರ್ವ್ ಮಾಡಲಿಕ್ಕೆ ಅನುಕೂಲ ಆಗ್ತಾಯಿದೆ.
ಈಗ ನಾನು ಆ ಮಡಿಕೆಗೆ ನೋಡಿ, ಒಂದು ನಿಮಿಷ ತೋರಿಸ್ತೀನಿ ನಿಮಗೆ, ಹತ್ರ ಆಗಬೇಕಲ್ವಾ. ಈ ಮಡಿಕೆಗೆ ಗಟ್ಟಿಯೆಂದು ಒಂದು ಎರಡು ಸ್ಪೂನ್ ಆಗೋವಷ್ಟು ಮೊಸರು ಹಾಕ್ತೀನಿ. ಹಾಕಿ ಒಂದ್ಸಲ ಮಿಕ್ಸ್ ಮಾಡಿಬಿಡ್ತೀನಿ. ಸರ್ವಿಗೆ ರೆಡಿಯಾಗಿದೆ. ಈಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅದಕ್ಕೆ ಅಂತಂದರೆ ಸ್ನೇಹಿತರೆ, ಕೆಲವರು ಕೋವಾ ಹಾಕ್ತಾರೆ, ಕೋವಾ ಇಲ್ಲದೆ ಇರೋರು ಪೇಡ ಹಾಕ್ಬೋದು ನೀವು. ನೋಡಿ ಎಷ್ಟು ತಿಕ್ಕಾಗಿದೆ ನೋಡಿ. ಸರಿಯಾಗಿ ನಾನು ಎರಡು ಮಡಿಕೆ ಮಾಡಿದ್ದೀನಿ. ಈಗ ಅದಕ್ಕೆ ನಾನು ಧಾರವಾಡ ಪೇಡೆ ಇತ್ತು ಮನೆಯಲ್ಲಿ, ಪೇಡ ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ಪುಡಿ ಮಾಡಿ ಹಾಕಿ, ಬರೀ ಅದೇ ಆಗಬಾರ್ದು. ಪ್ರಮಾಣ ಒಂದು ಒಂದು ಪೇಡದಲ್ಲಿ ನೀವು ಒಂದು ಕಾಲು ಭಾಗದಷ್ಟು ತೆಗೆದು ಎರಡಕ್ಕೆ ಹಾಕಿದ್ದೀನಿ ನಾನು. ಬಹಳ ಚೆನ್ನಾಗಿರುತ್ತೆ. ದುಡ್ಡು ಕೊಟ್ಟು ನಾವು ಲಸ್ಸಿ ಕುಡಿಯೋದ್ರಿಂದ ಅಷ್ಟೇ ದುಡ್ಡಿಗೆ ಒಂದಿಷ್ಟು ಮೊಸರು ತೊಗೊಂಬಂದ್ವಿ ಅಂದ್ರೆ ಮನೆಯಲ್ಲಿ ಎಲ್ಲರೂ ಸಹ ಕುತ್ಕೊಂಡು ಕುಡಿಬೋದು ನೋಡಿ. ನೋಡಿ ಈಗ ನೆಕ್ಸ್ಟ್ ನಾನು ಮೇಲೆ ನಿಮ್ಮ ಮನೇಲಿ ಯಾವ ಫ್ರೂಟ್ಸ್ ಇದೆ ಅದನ್ನ ಹಾಕಿ, ಟೂಟಿ ಫ್ರೂಟಿ ಇದ್ದರೆ ಹಾಕಿ, ಇಲ್ಲಪ್ಪ ಅಂತಂದರೆ ದಾಳಿಂಬೆ ಇದ್ದರೆ ಹಾಕ್ರಿ, ದ್ರಾಕ್ಷಿ ಇದ್ದರೆ ಹಾಕ್ರಿ. ನಿಮ್ಮ ಮನೇಲಿ ಯಾವುದೂ ಹಣ್ಣಿಲ್ವಾ ಹಾಗೇನೂ ಕುಡಿಬೋದು ನೀವು. ನೋಡಿ ನಾನು ಒಂದು ಸ್ವಲ್ಪ ದ್ರಾಕ್ಷಿ ಎತ್ತು ಕಟ್ ಮಾಡಿದ್ದೀನಿ, ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಓಕೆ, ಸರ್ವಿಗೆ ರೆಡಿಯಾದಂತಹ ಬಿಸಿಲಿಗೆ ತಂಪಾದ ಲಸ್ಸಿ. ಸ್ನೇಹಿತರೆ, ಈ ವಿಡಿಯೋ ನೋಡಿದ ತಕ್ಷಣ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.